ನಮಸ್ಕಾರ ಸ್ನೇಹಿತರೆ, ಬೆಳ್ಳಂಬೆಳಗ್ಗೆ ಇವತ್ತು ನಿಮ್ಮೆಲ್ಲರಿಗೂ ಬಂಪರ್ ಗುಡ್ ನ್ಯೂಸ್ನ ನಾನು ತೊಗೊಂಡು ಬಂದಿದ್ದೀನಿ. B P L ration card ಬಗ್ಗೆ ಒಂದು ಬಿಗ್ ಅಪ್ಡೇಟು ಈಗಷ್ಟೇ ಬರ್ತಾ ಇರುವಂಥದ್ದು. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ ಅಂತ. ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ತುಂಬ ಜನ ವೆಯ್ಟ್ ಮಾಡ್ತಾನೆ ಇದ್ದೀರಾ, ಆದರೂ ಕೂಡ ಇನ್ನೂ ಕಾರ್ಡ್ಗಳು ನಿಮ್ಮ ಮನೆಗೆ ಬಂದು ತಲುಪಿಲ್ಲ. ಈ ಕಾರ್ಡ್ ಇಲ್ಲದೆ ಇರೋ ಕಾರಣ ಇವತ್ತು ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಅಥವಾ ಸರ್ಕಾರದಿಂದ ಬಂದಿರುವಂಥ ಒಂದಷ್ಟು ಯೋಜನೆಗಳಿಗೆ ಫಲಾನುಭವಿಗಳಾಗೋದಕ್ಕೆ ಸಾಧ್ಯ ಆಗ್ತಿಲ್ಲ. ಹಾಗಾಗಿ ಈ B P L ration card ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ನೀವು B P L card holder ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ನ ಕೊಟ್ಟು ಹಾಗೆಯೇ ಕಮೆಂಟ್ಸಲ್ಲಿ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಸಬ್ಸ್ಕ್ರೈಬ್ನ ಮಾಡಿ, ಮೇಲೆ ಕಾಣ್ತಿರೋ ಬೆಲ್ ಐಕಾನ್ನ ಒತ್ತಿದ್ರೆ ನಾನು ಮಾಡುವಂಥ ವೀಡಿಯೋಸು ನಿಮ್ಮ ನೋಟಿಫಿಕೇಷನ್ಸ್ಗೆ ಬರುತ್ತೆ. ಸೊ ಎಲ್ಲಿರೋದ್ರಂಥ ಕ್ವಿಕ್ ಅಪ್ಡೇಟ್ಸು ನಿಮಗೆ ಈ ಚಾನಲಿಂದ ವೀಡಿಯೋಸ್ ಮುಖಾಂತರ ಸಿಗ್ತಾ ಹೋಗುತ್ತೆ. ಈ B P L ration card ಇದ್ದರೆ ಬರೀ ರಾಜ್ಯ ಸರ್ಕಾರ ಮಾತ್ರ ಅಲ್ಲ, ಕೇಂದ್ರ ಸರ್ಕಾರದಿಂದನೂ ಬಹಳಷ್ಟು ಪ್ರಯೋಜನವಾಗುವಂಥ ಯೋಜನೆಗಳು ಇದ್ದಾವೆ. ಅದರಲ್ಲೂ ಬಡ ಕುಟುಂಬದವ್ರಿಗಂತೂ ತುಂಬಾ ಹೆಲ್ಪ್ಫುಲ್ ಆಗುವಂಥ ಒಂದಷ್ಟು ಯೋಜನೆಗಳು ಖಂಡಿತವಾಗ್ಲೂ ಇರುವಂಥದ್ದು. ಹಾಗೆಯೇ ಸ್ಕಾಲರ್ಶಿಪ್ ಆಗಿರ್ಬೋದು ಅಥವಾ ಕೆಲಸಕ್ಕೆ ಬೇಕಾಗಿರ್ಬೋದು, ಎಲ್ಲದಕ್ಕೂ ಇದೊಂದು ಮೇಜರ್ ಕಾರ್ಡ್ ರೋಲ್ನ ಪ್ಲೇ ಮಾಡ್ತಾ ಇದೆ. ಹಾಗಾದರೆ ತುಂಬ ವರ್ಷಗಳಿಂದ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸಿದ್ದಾರೆ, ಆದರೂ ಕೂಡ ಇನ್ನೂ ಕಾರ್ಡ್ಗಳು ನಮಗೆ ಬಂದಿಲ್ಲ ಅಂತ ಹೇಳಿ ತುಂಬ ಜನ ಕಮೆಂಟ್ಸಲ್ಲಿ ತಿಳಿಸ್ತಾನೆ ಇರ್ತೀರ. ನಾವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅರ್ಜಿನ ಸಲ್ಲಿಸಿದ್ವಿ ಅಥವಾ ಹತ್ತೊಂಬತ್ತರಲ್ಲಿ ಅರ್ಜಿನ ಸಲ್ಲಿಸಿದ್ವಿ, ಆದರೂ ಇನ್ನೂ ಕೂಡ ನಮಗೆ ರೇಷನ್ ಕಾರ್ಡೇ ಬಂದಿಲ್ಲ ಮೇಡಮ್ ಅಂತ ಹೇಳಿ ತುಂಬ ಜನ ಕಮೆಂಟ್ಸ್ ಕೂಡ ಹಾಕಿದ್ದೀರಾ. ಅಂಥವ್ರಿಗೆ ಇವಾಗ ಬರ್ತಾ ಇರುವಂಥ ಸಿಹಿ ಸುದ್ದಿ ಬಗ್ಗೆ ನಿಮಗೆ ನಾನು ಈ ವಿಡಿಯೋ ಮುಖಾಂತರ ಹೇಳ್ತೀನಿ. ಈಗ ತುಂಬ ಜನ ಅಂದರೆ ತುಂಬ ವರ್ಷಗಳಿಂದ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ರಿ ಅಂಥವರಿಗೆ ಈಗ ಸರ್ಕಾರದಿಂದ ವಿತರಣೆ ಮಾಡುವಂಥ ಒಂದು ಹಂತದಲ್ಲಿದೆ. ಹೌದು, ನಿಮ್ಮೆಲ್ಲರಿಗೂ ಗೊತ್ತು, ಕೋಟ್ಯಾಂತರ ಜನ ಈ ಒಂದು ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ನ ಹಾಕಿದರು. ಆದರೆ ಕೆಲವೊಂದಷ್ಟು ಕಂಡೀಷನ್ಸ್ಗಳಿದ್ದಿದ್ದರಿಂದ, ಕೆಲವೊಂದಷ್ಟು ರೂಲ್ಸ್ಗಳಿದ್ರಿಂದ ಅದನ್ನೆಲ್ಲನೂ ಸಾರ್ಟ್ ಔಟ್ ಮಾಡಿ ಈಗ ಕರೆಕ್ಟಾಗಿರುವಂಥವರಿಗೆ B P L ration card ಅಂತ ಹೇಳಿದ್ರೆ ನಿಮ್ಮ ಬ್ಯಾಕ್ಗ್ರೌಂಡ್ ಚೆಕ್ಕಿಂಗ್ ಅಥವಾ ನಿಮ್ಮ ಮನೆ ಸ್ವಂತ ಮನೆ ಇರಬಾರ್ದು, ಕಾರ್ ಇರಬಾರ್ದು ಅಂತ ಏನೆಲ್ಲ ರೂಲ್ಸ್ನ ಮಾಡಿದರು ಅಂಥವ್ರು ಯಾರೂ ಇಲ್ಲ, ನಿಜವಾಗ್ಲೂ ಇವರು B P L card holder ಅಂತ ಹೇಳಿ ಕ್ರಾಸ್ ವೆರಿಫಿಕೇಷನ್ನ ಮಾಡಿ ಇವಾಗ ಕಾರ್ಡ್ಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ. ಆದರೆ ಈ ಹನ್ನೆರಡು ಜಿಲ್ಲೆಗಳಿಗೆ ಮಾತ್ರ ಮೊದಲನೇದಾಗಿ ವಿತರಣೆನ ಮಾಡ್ತಾ ಇದ್ದಾರೆ. ಈ ಯಾವ ಯಾವ ಜಿಲ್ಲೆ ಅಂತ ನಾನು ಹೇಳ್ತೀನಿ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ಮೈಸೂರು, ಕೊಡಗು, ಚಿತ್ರದುರ್ಗ, ದಾವಣಗೆರೆ, ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ kannada, ಬಾಗಲಕೋಟೆ. ಮೊದಲನೇ ಹಂತದಲ್ಲಿ ಈ ಹನ್ನೆರಡು ಜಿಲ್ಲೆಗಳಿಗೆ ನಿಮಗೆ ರೇಷನ್ ಕಾರ್ಡನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಅದಾದ ನಂತರ ಮಿಕ್ಕಿರುವಂಥ ಜಿಲ್ಲೆಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಇದನ್ನು ನಾವು ಎಲ್ಲಿ ಹೋಗಿ ಕಲೆಕ್ಟ್ ಮಾಡಬೇಕು ಅಂತ ಹೇಳಿದ್ರೆ, ನೀವೆಲ್ಲೂ ಹೋಗೋದು ಬೇಡ, ನಿಮ್ಮ ಮನೆಗೆ ಪೋಸ್ಟ್ ಮುಖಾಂತರ ಕಾರ್ಡ್ಗಳು ಬಂದು ತಲುಪುತ್ತೆ. ಹಾಗಾಗಿ ಚಿಂತೆನ ಬಿಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಯಾಕಂದರೆ ರೇಷನ್ ಕಾರ್ಡಿನ ಬಿಗ್ ಅಪ್ಡೇಟ್ ಈ ವಿಡಿಯೋ ಆಗಿತ್ತು.